ಐತಿಹಾಸಿಕ ಆನೇಕಲ್ ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ.
ಸುಮಾರು ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಇದೇ ಥರ ಒಂದು ಮಳೆ ಬೆಳೆ ಆಗಿ ನಮ್ಮ ಆನೇಕಲ್ಲು ಹಾಗೂ ಪಟ್ಟಣ ಮತ್ತು ನಾಡಿನ ಜನತೆ ಎಲ್ಲ
ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ತಿಮ್ಮರಾಯ ಸ್ವಾಮಿಯಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ.
MLA ಸಾಹೇಬ್ರ ಒಂದು ಇದರಲ್ಲಿ ಚೆನ್ನಾಗಿ ನಡ್ಕೊಂಡ್ ಬಂದಿದೆ.
ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷವೂ ಸಹ ಹೀಗೆ ನಡೀತಾ ಇದೆ.
ತಾಲೂಕಿನ ಎಲ್ಲ ಗೌರವಾನ್ವಿತ ಜನತೆಗೆ ಧನ್ಯವಾದಗಳನ್ನ ತಿಳಿಸಪ್ಪ.
ಸುಗ್ಗಿಯ ನಂತರ ಬೆಂಗಳೂರು ಸುತ್ತಮುತ್ತಲೂ ಜಾತ್ರೆಗಳು ಹಾಗೆಯೇ ರಥೋತ್ಸವಗಳು ಹಾಗೂ ಊರ ಹಬ್ಬಗಳು ಆರಂಭವಾಗುತ್ತೆ. ಸಾಲು ಸಾಲು ಹಬ್ಬಗಳು ಇಡೀ ಆನೇಕಲ್ ತಾಲೂಕಿನಾದ್ಯಂತವೂ ಕೂಡ ನಡೆಯುತ್ತಿದೆ. ಇಂದು ಆನೇಕಲ್ ಪಟ್ಟಣದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ತಿಮ್ಮರಾಯ ಸ್ವಾಮಿಯ ಬ್ರಹ್ಮರಥೋತ್ಸವ ಆಯೋಜನೆಗೊಂಡಿತ್ತು. ಸುಮಾರು 80 ಅಡಿಗೂ ಎತ್ತರದ ಮರಗಳ ಸಹಾಯದಿಂದ ನಿರ್ಮಾಣವಾಗಿದ್ದಂತಹ ರಥವನ್ನ ಭಕ್ತರುಗಳು ಮತ್ತು ರಾಸುಗಳ ಸಹಾಯದಿಂದ ಈ ಒಂದು ಉದ್ಭವ ತಿಮ್ಮರಾಯ ಸ್ವಾಮಿಯ ದೇಗುಲದ ಸುತ್ತಲೂ ಕೂಡ ಪ್ರದಕ್ಷಿಣೆಯನ್ನು ಹಾಕಲಾಯಿತು. ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತರುಗಳು ಸಾಕ್ಷಿಯಾಗಿದ್ದರು. ಬಹುತೇಕ ಆನೇಕಲ್ ಪಟ್ಟಣ ಮತ್ತು ಸುತ್ತಮುತ್ತಲಿನ ಎಲ್ಲರಿಗೂ ಕೂಡ ಮನೆ ದೇವರಾಗಿರುವಂತಹ ಉದ್ಭವ ತಿಮ್ಮರಾಯ ಸ್ವಾಮಿ ಅಥವಾ ಆನೇಕಲ್ ಅಂದ್ರೆ ಸಹದೇವಪುರ ಅಂತೇಳಿ ಕರೆಯಲ್ಪಡುವಂತಹ ತಿಮ್ಮರಾಯ ಸ್ವಾಮಿಯ ರಥೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳೇ ಸಾಕ್ಷಿಯಾಗಿದ್ದರು. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ಶ್ರದ್ಧಾ ಭಕ್ತಿಗಳಿಂದ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಪುರಸಭೆಯ ಅಧ್ಯಕ್ಷರಾದಂತಹ ಸುಧಾ ನಿರಂಜನ್ ರವರು, ಮಾಜಿ ಅಧ್ಯಕ್ಷರಾದಂತಹ ಪದ್ಮನಾಭರವರು, ಬ್ಲಾಕ್ ಕಾಂಗ್ರೆಸ್ನ ಮುಖಂಡರಾದಂತಹ ಹರೀಶ್ ಗೌಡ್ರು ಹಾಗೂ ಇಲ್ಲಿನ ಸ್ಥಳೀಯ ಎಲ್ಲ ಮುಖಂಡರುಗಳು ಕೂಡ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಐತಿಹಾಸಿಕ ಆನೇಕಲ್ ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ಸನಾತನ ಧರ್ಮದಿಂದ ಬಹಳ ವರ್ಷಗಳಿಂದ ವಿಜೃಂಭಣೆಯಿಂದ ಏನು ಆನೇಕಲ್ಲು ನಮ್ಮ ತಿಮ್ಮೇಗೌಡರು ವಂಶಸ್ಥರ ಹತ್ರ ಸನಾತನವಾಗಿ ನಡ್ಕೊಂಬಂದಿದೆ. ಸಕಲಕ್ಕೆ ಎಲ್ಲರೂ ಆನೇಕಲ್ ತಾಲೂಕಿನ ಜನತೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಅನೇಕ ದೂರದ ಊರುಗಳಿಂದ ಬಂದು ಏನು ನಮ್ಮ ತಿಮ್ಮರಾಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಮತ್ತು ಪಾನಕ ಕೊಡೋ ಮುಖಾಂತರ ಹಲವಾರು ಹರಕೆಗಳನ್ನು ಊಟ ಹಾಕೋ ಮುಖಾಂತರ ಇನ್ನೂ ಬಹಳ ಸೇವೆ ಮಾಡ್ತಾ ನಮ್ಮ ಆನೇಕಲ್ಲ ಏನು ತಿಮ್ಮರಾಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟು ಮತ್ತು ಮುಜರಾಯಿ ಇಲಾಖೆ ಭಾಳ ಒಗ್ಗೂಡಿ ಭಾಳ ವಿಜೃಂಭಣೆಯಿಂದ ಏನು ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಸರ್ವಜನ ಸುಖಿನೋ ಭವಂತು. ಭಗವಂತ ನಮ್ಮ ತಾಲೂಕಿನಲ್ಲಿ ಮಳೆ ಬೆಳೆ ಎಲ್ಲವನ್ನೂ ಸುಖ ಶಾಂತಿ ಕರುಣಿಸಲಿ, ಆಯುಸ್ಸು ಆರೋಗ್ಯ ಎಲ್ಲವನ್ನ ತಿಮ್ಮರಾಯ ಸ್ವಾಮಿ ಭಗವಂತ ಕಾಪಾಡಲಿ ಅಂತೇಳಿ ನಾನು ನಿಮ್ಮಲ್ಲಿ ನಿಮ್ಮ.
ಹೌದು, ಆನೇಕಲ್ ಅಥವಾ ಸಹದೇವಪುರ ಅಂತೇಳಿ ಕರೆಯಲ್ಪಡುವಂತ ಆನೇಕಲ್ ಪಟ್ಟಣದಲ್ಲಿ ಇಂದು ಉದ್ಭವ ತಿಮ್ಮರಾಯ ಸ್ವಾಮಿಯ ಈ ಒಂದು ಅದ್ದೂರಿಯಾದಂಥ ಬ್ರಹ್ಮ ರಥೋತ್ಸವ ಆಯೋಜನೆಗೊಂಡಿತ್ತು. ಆ ಒಂದು ಎತ್ತ ನೋಡಿದರೂ ಕೂಡ ಭಕ್ತ ಸಾಗರವೇ ಹರಿದು ಬಂದಿತ್ತು. ಈ ಒಂದು ರಥೋತ್ಸವಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳು ಕಾಯ್ತಾರೆ. ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡು ತಮ್ಮ ಹರಕೆಗಳನ್ನ ತೀರಿಸ್ತಾರೆ. ಈ ಒಂದು ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇವತ್ತು ವಿಜೃಂಭಣೆಯಿಂದ ರಥೋತ್ಸವ ನಡೀತಾ ಇದೆ. ಸುಮಾರು ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಆ ಒಂದು ದೇವರ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅದೇ ರೀತಿಯಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲರೂ ಕೂಡ ಶಾಂತಿಯಿಂದ ಜಾತ್ರೆಯಲ್ಲಿ ಭಾಗವಹಿಸಬೇಕು. ವಿಶೇಷವಾಗಿ ಇನ್ನೊಂದೇನಂತ ಹೇಳಿದ್ರೆ, ಉತ್ತಮವಾದಂಥ ಮಳೆ ಬರಬೇಕು, ಈ ಸಾರಿ ಬೆಳೆಗಳಾಗಬೇಕು, ಸರ್ವ ಜನರು ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂತಹ ಶಕ್ತಿ ಆ ತಿಮ್ಮರಾಯ ಸ್ವಾಮಿ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ.
ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಬ್ರಹ್ಮರಥೋತ್ಸವ ಜರುಗ್ತಾ ಇದೆ. ಆನೇಕಲ್ನ ಸಮಸ್ತ ನಾಗರಿಕ ಬಂಧುಗಳಿಗೆ ಆಯುರಾರೋಗ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ತಿಮ್ಮರಾಯ ಸ್ವಾಮಿಯಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀನಿ.
ತಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಜಾತ್ರೆ ನಡೀತಾ ಇದೆ. ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಥರ ಒಂದು ಮಳೆ ಬೆಳೆ ಆಗಿ ನಮ್ಮ ಆನೇಕಲ್ಲು ಹಾಗೂ ಪಟ್ಟಣ ಮತ್ತು ನಾಡಿನ ಜನತೆ ಎಲ್ಲ ಸುಭಿಕ್ಷವಾಗಿರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಮುನ್ಸೂಚನೆ ಸಿಕ್ಕಿದೆ. ಈಗಾಗಲೇ ನಮ್ಮ ಜಾತ್ರೆ ಪ್ರಾರಂಭ ಆದ ದಿನವೇ ಮಳೆ ಬಂದಿರೋದ್ರಿಂದ ಒಂದು ಒಳ್ಳೆ ಮಳೆ ಬೆಳೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಸುಖವಾಗಿ.
ಈ ಒಂದು ರಥೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಲಕ್ಷ್ಮೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನದ ಜಾತ್ರೆ ಮಹೋತ್ಸವದಲ್ಲಿ ಇವತ್ತು ಭಾಗಿಯಾಗಿದ್ದೇವೆ. ಈ ಒಂದು ಆನೇಕಲ್ನ ಐತಿಹಾಸಿಕ ರಥ ಮಹೋತ್ಸವ. ಈ ಒಂದು ರಥ ಮಹೋತ್ಸವಕ್ಕೆ ಪ್ರತಿ ವರ್ಷ ನಾವು ಕೂಡ ಬರ್ತೇವೆ. ನಮ್ಮ MLA ಸಾಹೇಬರ ಒಂದು ಇದರಲ್ಲಿ ಚೆನ್ನಾಗಿ ನಡ್ಕೊಂಡ್ಬಂದಿದೆ. ಈ ಮಳೆ ಬೆಳೆ ಚೆನ್ನಾಗಿ ಬಂದು ರೈತರ ಸಮೃದ್ಧಿಯಾಗಿರಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥಿಸ್ತಾ ನಮ್ಮ
ತಿಮ್ಮರಾಯ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷವೂ ಸಹ ಹಿಂಗೆ ನಡೀತಾ ಇದೆ. ಇನ್ನೂ ಚೆನ್ನಾಗಿ ಆಗಲಿ ಅಂತ ಎಲ್ಲರನ್ನೂ ಭಕ್ತಾದಿಗಳನ್ನು ಕೇಳ್ಕೊತ ಈ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊತಾನೆ. ಆ ತಿಮ್ಮರಾಯ
ಪ್ರಸಿದ್ಧ ತಿಮ್ಮರಾಯ ಸ್ವಾಮಿ ಜಾತ್ರೆ ಆದಂಥ ಇವತ್ತು ನಮ್ಮ ಆನೇಕಲ್ಲಲ್ಲಿ ಒಂದು ಇತಿಹಾಸದ ಜಾತ್ರೆ ಇದು ಹೇಳಕ್ಕೆ ಬಯಸ್ತೇನೆ ನಾನು. ಆ ಜಾತ್ರೆಗೆ ಆಗಮಿಸ್ತಾ ನಮ್ಮ ಜನಪ್ರಿಯ ಶಾಸಕರು ಅದು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತು ಆನೇಕಲ್ನ ತಾಲೂಕಿನ ಎಲ್ಲ ಗೌರವಾನ್ವಿತ ಜನತೆಗೆ ಧನ್ಯವಾದಗಳನ್ನ ತಿಳಿಸ ಬಯಸ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷನೂ ಒಳ್ಳೆ ರೀತಿ ಮಳೆ ಬೆಳೆ ಆಗಲಿ, ಆ ತಿಮ್ಮರಾಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ.
ಇವತ್ತು ಜನ ಎಲ್ಲ ಬಂದು ಶ್ರೀ ತಿಮ್ಮರಾಯ ಸ್ವಾಮಿಯ ಆಶೀರ್ವಾದನ ತಗೊಳ್ಳೋದಕ್ಕೆ ಬಂದಿದ್ದಾರೆ. ನಮ್ಮ ಆನೇಕಲ್ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಜನರು ಮತ್ತೆ ನಮ್ಮ ಬೆಂಗಳೂರಿನಾದ್ಯಂತ ಹಾಗೂ karnataka ರಾಜ್ಯದಾದ್ಯಂತ ನಮ್ಮ ತಿಮ್ಮರಾಯ ಸ್ವಾಮಿ ದೇವರ ಮನೆ ದೇವರಾದಂತಹ ಈ ಬ್ರಹ್ಮರಥದಲ್ಲಿ ಪಾಲ್ಗೊಂಡಿರೋದು ಅತ್ಯಂತ ಅದ್ಭುತವಾಗಿ ಬರ್ತಾ ಇದೆ. ಈ ತಿಮ್ಮರಾಯ ಸ್ವಾಮಿ ಜೊತೆ ಬ್ರಹ್ಮ ಸರ್ವರಿಗೆ ಒಳಿತನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಒಟ್ಟಿನಲ್ಲಿ ಆನೇಕಲ್ ಪಟ್ಟಣದಲ್ಲಿ ಆಯೋಜನೆಗೊಂಡಿದ್ದಂತಹ ತಿಮ್ಮರಾಯ ಸ್ವಾಮಿಯ ಅದ್ದೂರಿ ಬ್ರಹ್ಮರಥೋತ್ಸವ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.